ಎಲ್ರಿಗೂ ನಮಸ್ಕಾರ, dhatridreamಗೆ ಸ್ವಾಗತ. ನಾನು ನಿಮ್ಮ ಸುಪ್ರೀತಾ. ಇವತ್ತಿನ ವಿಡಿಯೋದಲ್ಲಿ ನಕ್ಷತ್ರಗಳ ಸೀರೀಸಲ್ಲಿ ಹತ್ತೊಂಬತ್ತನೆಯ ನಕ್ಷತ್ರ ಮೂಲ ನಕ್ಷತ್ರದ ಬಗ್ಗೆ ತಿಳಿದುಕೊಳ್ಳುವ. ಈ ಹಿಂದೆ ನಾವು ವೃಶ್ಚಿಕ ರಾಶಿಯಲ್ಲಿ ಬರ್ತಕ್ಕಂತಹ ವಿಶಾಖ ನಕ್ಷತ್ರ, ಅನುರಾಧ ನಕ್ಷತ್ರ, ಜ್ಯೇಷ್ಠ ನಕ್ಷತ್ರದ ಬಗ್ಗೆ ತಿಳಿದುಕೊಂಡಿದ್ದೀವಿ. ಇವತ್ತು ಕಾಲಚಕ್ರದಲ್ಲಿ ಒಂಬತ್ತನೆಯ ರಾಶಿ ಧನುರಾಶಿಯಲ್ಲಿ ಬರುವಂತಹ ಮೂಲ ನಕ್ಷತ್ರದ ಬಗ್ಗೆ ತಿಳಿದುಕೊಳ್ಳುವ. ಧನುರಾಶಿಯಲ್ಲಿ ಒಟ್ಟು ಮೂರು ನಕ್ಷತ್ರ ಬರುತ್ತೆ. ಮೂಲ ನಕ್ಷತ್ರದ ನಾಲ್ಕು ಪಾದಗಳು, ಪೂರ್ವಾಷಾಢ ನಕ್ಷತ್ರದ ನಾಲ್ಕು ಪಾದಗಳು, ಉತ್ತರಾಷಾಢ ನಕ್ಷತ್ರದ ಒಂದು ಪಾದ. ಈಗ ಒಂದು ರಾಶಿಯಲ್ಲಿ ಮೂವತ್ತು ಡಿಗ್ರಿ ಇರುತ್ತೆ. ಸೊ ಧನುರಾಶಿಯಲ್ಲಿ ಇರುವಂತಹ ಮೂವತ್ತು ಡಿಗ್ರಿಯಲ್ಲಿ ಝೀರೋ ಡಿಗ್ರಿ ಒಂದು ನಿಮಿಷದಿಂದ ಹದಿಮೂರು ಡಿಗ್ರಿ ಇಪ್ಪತ್ತು ನಿಮಿಷದವರೆಗೆ ಏನೇನು ಗುಣ ಇರುತ್ತೆ ಅದನ್ನು ತಗೊಳ್ಳುವಂಥದ್ದು ಈ ಮೂಲ ನಕ್ಷತ್ರ. ಯಾರು ಒಂದು ಧನುರಾಶಿಯಲ್ಲಿ ಜನಿಸಿರ್ತೀರ, ನಿಮ್ಮ ಜಾತಕದಲ್ಲಿ ಚಂದ್ರ ಝೀರೋ ಡಿಗ್ರಿ ಒಂದು ನಿಮಿಷದಿಂದ ಹದಿಮೂರು ಡಿಗ್ರಿ ಇಪ್ಪತ್ತು ನಿಮಿಷದ ಒಳಗಡೆ ಇದ್ದರೆ ನಿಮ್ಮ ಒಂದು ಜನ್ಮ ನಕ್ಷತ್ರ ಮೂಲ ನಕ್ಷತ್ರ ಆಗಿರುತ್ತೆ ಅನ್ನೋದೇ ಇದರ ಅರ್ಥ. ಈ ನಕ್ಷತ್ರವನ್ನು ಆಳ್ವಿಕೆ ಮಾಡ್ತಕ್ಕಂಥದ್ದು ಕೇತು ಗ್ರಹ. ಈ ನಕ್ಷತ್ರದ ಸಿಂಬಲ್ ಬಂದು ಗಿಡದ ಬೇರು, ರೂಟ್. ಈ ನಕ್ಷತ್ರದವರು ಯಾವುದೇ ಸಿಚುವೇಶನ್ ಬಂದರೂ ಅಥವಾ ಬೇರೆಯವರ ಜೊತೆ ಏನಾದರೂ ಇಂಟರಾಕ್ಷನ್ ಆದರೂ ಕೂಡ ಅವರ ಪಾಸ್ಟ್ ಬಗ್ಗೆ ತುಂಬ ಡೀಪ್ ಆಗಿ ಅವರ ಇಶ್ಯೂಸ್ ಬಗ್ಗೆ ತಿಳ್ಕೊಳ್ತಾರೆ. They want to reach to the bottom of it, they want to reach the roots of it. ಅಥವಾ ಯಾವುದೇ ಕೆಲಸ ತಗೊಂಡ್ರು ಅದರ ಹಿನ್ನೆಲೆಯನ್ನು ಚೆಕ್ ಮಾಡುವ, ಹಿನ್ನೆಲೆಯನ್ನು ಪರೀಕ್ಷೆ ಮಾಡುವ ಮನಸ್ಸು ಜಾಸ್ತಿ ಇರುತ್ತೆ ಇವರಲ್ಲಿ. ಯಾಕಂತಂದರೆ ಈ ನಕ್ಷತ್ರದ ಸಿಂಬಲ್ ಬಂದು ಗಿಡದ ಬೇರು, ರೂಟ್ ಏನಿರುತ್ತೆ ಅದೇ ಈ ನಕ್ಷತ್ರದ ಸಿಂಬಲ್. ಆದ್ದರಿಂದ ಇವರು ಯಾವತ್ತು ಕಾಸ್ ಆಫ್ the root ಅಂದರೆ ಫ್ರಮ್ the scratch ಫಸ್ಟಿಂದನೂ ಏನೇನಾಗಿದೆ ಈ ಕೆಲಸದಲ್ಲಿ, ಹೇಗೆ ಶುರುವಾಯಿತು ಇದು, ಇದನ್ನು ನೆಕ್ಸ್ಟ್ ನಾವು ಯಾವ ರೀತಿ ಹ್ಯಾಂಡಲ್ ಮಾಡಬೇಕು, ಇದರ ಬಗ್ಗೆ ಬ್ಯಾಕ್ಗ್ರೌಂಡಿಂದ ರೈಟ್ ಫ್ರಮ್ the scratch ಇವರು ತಿಳ್ಕೊಳ್ಳಿಕ್ಕೆ ಇಷ್ಟಪಡ್ತಾರೆ. ಇದು ಮೂಲ ನಕ್ಷತ್ರದಲ್ಲಿ ಇರ್ತಕ್ಕಂಥ ಒಂದು ವಿಶೇಷವಾದಂತಹ ಗುಣ. ಇದು ಕೆಲವೊಂದು ಸಲ ನಿಮಗೆ ಪಾಸಿಟಿವ್ ಕೂಡ ಆಗ್ಬೋದು, ನೆಗೆಟಿವ್ ಕೂಡ ಆಗ್ಬಹುದು. ಇದು ಮೇಯ್ನ್ಲಿ ಡಿಪೆಂಡ್ ಆಗುವುದು ನಿಮ್ಮ ಜಾತಕದಲ್ಲಿ ಗುರು ಮತ್ತು ಕೇತು ಎಷ್ಟು ಬಲವಾಗಿದೆ ಅದರ ಮೇಲೆ. ಗುರು ಕೇತು ಬಲವಾಗಿ ಇದ್ದರೆ ನೀವು ಯಾವುದೇ ಕೆಲಸ ಬ್ಯಾಕ್ಗ್ರೌಂಡ್ ಹಿನ್ನೆಲೆ ತಿಳ್ಕೊಂಡಾಗ ಅದರಿಂದ ಏನೂ ತೊಂದರೆ ಆಗಲ್ಲ. ಇಲ್ಲ ಅಂತ ಅಂದರೆ ಗುರು ಕೇತು ಪೊಸಿಷನ್ ಚೆನ್ನಾಗಿಲ್ಲ ಅಂತ ಅಂದರೆ ನಿಮಗೆ ಯಾವುದೇ ಹಿನ್ನೆಲೆ ತಿಳ್ಕೊಳ್ಳಿಕ್ಕೆ ಹೋದಾಗ ಅದನ್ನು ಜನ ತಪ್ಪು ತಿಳ್ಕೊಂಡು ನಿಮಗೆ ಕೆಟ್ಟ ಹೆಸರು ಬರ್ತಕ್ಕಂತಹ ಸಾಧ್ಯತೆ ಇರುತ್ತೆ. ನೆಕ್ಸ್ಟ್ ಇವರಿಗೆ will power ತುಂಬ ಜಾಸ್ತಿ ಇರುತ್ತೆ. ಯಾಕಂದರೆ ಈ ಮೂಲ ನಕ್ಷತ್ರ ಸೇರ್ತಕ್ಕಂಥದ್ದು ಗುರುವಿನ ಮೂಲ ತ್ರಿಕೋನ ರಾಶಿಯಾಗಿರ್ತಕ್ಕಂಥ ಧನು ರಾಶಿಗೆ. ಗುರುಗ್ರಹ ಬಂದು ನಮ್ಮ ವಿಲ್ ಪವರ್ಗೆ ಕಾರಕವಾಗಿರ್ತಕ್ಕಂತಹ ಗ್ರಹ. ಗುರುವಿನ ಮೂಲ ತ್ರಿಕೋನ ರಾಶಿಗೆ ಈ ನಕ್ಷತ್ರ ಸೇರುವುದರಿಂದ ಇವರಿಗೆ will power ಅನ್ನೋದು ತುಂಬಾನೇ ಜಾಸ್ತಿ ಇರುತ್ತೆ. ಅಂದರೆ ಇವರು ಎಷ್ಟು ಹಾರ್ಡ್ ವರ್ಕ್ ಬೇಕಾದರೂ ಮಾಡ್ತಾರೆ, ಮತ್ತು ಸಕ್ಸಸ್ ಲೇಟ್ ಆದರೂ ಕೂಡ ಅದನ್ನು ಸಹಿಸಿಕೊಂಡು ಮುಂದೆ ಹೋಗ್ತಾರೆ. ಅಂದರೆ ಇವತ್ತು ಇಲ್ಲದೆ ಹೋದರೆ ನಾಳೆ ನನಗೆ ಸಕ್ಸಸ್ ಸಿಗುತ್ತೆ ಅಥವಾ ಬೇರೆ ಇನ್ಯಾವುದೋ ವಿಷಯದಲ್ಲಿ ನನಗೆ ಸಕ್ಸಸ್ ಸಿಗುತ್ತೆ ಅಂತ ಇವರೇ ಒಂದು ಇವರಿಗೆ ಸಮಾಧಾನ ಮಾಡಿಕೊಳ್ಳುವಂತಹ ಗುಣ ಈ ನಕ್ಷತ್ರದಲ್ಲಿ ಹೆಚ್ಚಾಗಿರುತ್ತೆ. ಆದ್ದರಿಂದ ಇವರಿಗೆ ಬೇಸಿಕಲಿ ಒಂದು will power ಜಾಸ್ತಿ ಇರುತ್ತೆ. ಮತ್ತು ಏನೇ ಒಂದು ಕೆಲಸಗಳು ಬಂದರೂ ಕೂಡ ಜಾಸ್ತಿ ರೆಸ್ಟ್ ತಗೊಳ್ದೇ ಅದನ್ನು ಕಂಪ್ಲೀಟ್ ಮಾಡುವಂಥ ಮನಸ್ಸು ಜಾಸ್ತಿ ಇರುತ್ತೆ. ಇದು ಕೇತುವಿನ ಒಂದು ಗುಣ ಆಗಿರೋದ್ರಿಂದ, ಅಂತಹ ಕೇತುವಿನ ನಕ್ಷತ್ರನೇ ಆಗಿರೋದ್ರಿಂದ ಇವರು ಬಿಡುವಿಲ್ಲದೆ ಕೆಲಸ ಮಾಡೋದಿರ್ಬೋದು, ಅಥವಾ ಏನೇ ಫೇಲ್ಯೂರ್ ಆದ್ರೂ ನನಗೆ ಮುಂದೆ ಬೇರೆ ಇನ್ಯಾವುದ್ರಲ್ಲೂ ಸಕ್ಸಸ್ ಸಿಗುತ್ತೆ ಅಂತ ಸಮಾಧಾನ ಮಾಡಿಕೊಳ್ಳುವುದು ಇವರಿಗೆ ಜಾಸ್ತಿನೇ ಇರುತ್ತೆ. ಆದ್ದರಿಂದ ಇದು ಕೂಡ ಪ್ರಮುಖವಾಗಿರ್ತಕ್ಕಂಥ ಗುಣ ಈ ಮೂಲ ನಕ್ಷತ್ರದಲ್ಲಿ. ಮತ್ತು ಈ ನಕ್ಷತ್ರದವರು ರೆಸ್ಪಾನ್ಸಿಬಿಲಿಟಿನ ತುಂಬ ಜಾಸ್ತಿ ತಗೊಳ್ಳಿಕ್ಕೆ ಯಾವಾಗಲೂ ಇಷ್ಟಪಡ್ತಾರೆ. ಅಂದರೆ ಏನೇ ಆದ್ರೂ ಆಯಿತು ನಾನು ಮಾಡ್ತೀನಿ, ಯಾವುದೇ ಕೆಲಸ ಆದ್ರೂ ನಾನು ಮಾಡ್ತೀನಿ, ಸಂಪೂರ್ಣವಾಗಿ ಇದರ ಜವಾಬ್ದಾರಿ ನಾನೇ ತಗೊಳ್ತೀನಿ, ಇದನ್ನು ಹೇಳುವಂತಹ ಮನಸ್ಸು ಮೂಲ ನಕ್ಷತ್ರದವರಲ್ಲಿ ಹೆಚ್ಚಾಗಿರುತ್ತೆ. ಆದರೆ ಇದು ನಿಮಗೆ ಕೆಲವೊಂದು ಸಲ ಬ್ಯಾಕ್ ಫೈರ್ ಆಗ್ಬೋದು. ಆದ್ದರಿಂದ ನೀವು ಏನೇ ಒಂದು ರೆಸ್ಪಾನ್ಸಿಬಿಲಿಟಿನ ತಗೊಳ್ಳಿಕ್ಕೆ ಹೋದರೆ ನಿಮ್ಮ ಒಂದು ಕೆಪಾಸಿಟಿ ಏನು ಅದನ್ನು ಜಡ್ಜ್ ಮಾಡಿ ತಗೊಳ್ಳೋದು ಒಳ್ಳೆಯದು. ಮೂಲ ನಕ್ಷತ್ರನೂ ಅಷ್ಟೇ, ಪೂರ್ವಾಷಾಢ ನಕ್ಷತ್ರನೂ ಅಷ್ಟೇ, ಎರಡೂ ನಕ್ಷತ್ರದಲ್ಲಿ ಇದು ಒಂದು ಡ್ರಾಬ್ಯಾಕ್ ಆಗುತ್ತೆ. ನಾನು ಎಲ್ಲ ಮಾಡ್ತೀನಿ ಅಂತ ತಗೊಂಡು ಸುಮಾರು ಕೆಲಸಗಳೆಲ್ಲ ಅರ್ಧಕ್ಕೆ ಬಿಟ್ಟು ಹೋಗಿ ಅದರಿಂದ ನಿಮಗೆ ಕೆಟ್ಟ ಹೆಸರು ಬಂದು ಒಂದು ರೀತಿ ಮನಸ್ಸಿಗೆ ಬೇಜಾರಾಗ್ತಕ್ಕಂತಹ ಸಾಧ್ಯತೆ ಇರುತ್ತೆ. ಆದ್ದರಿಂದ ಏನೇ ಒಂದು ಜವಾಬ್ದಾರಿ ತಗೊಳ್ಬೇಕಾದ್ರೆ ನಿಮ್ಮ ಒಂದು ಕೆಪಾಸಿಟಿ ಜಡ್ಜ್ ಮಾಡಿ ತಗೊಂಡ್ರೆ ತುಂಬ ಒಳ್ಳೆಯದು. ನೆಕ್ಸ್ಟ್, ಈ ನಕ್ಷತ್ರದವರಲ್ಲೂ ಕೂಡ ಸ್ವಲ್ಪ ಸೀಕ್ರೆಟಿವ್ ನೇಚರ್ ಇರುತ್ತೆ. ಎಲ್ಲವನ್ನು ಹೊರಗೆ ಹಾಕಲಿಕ್ಕೆ ಇವರ ಮನಸ್ಸು ಒಪ್ಪಲ್ಲ. ಹಾಗೆ ಇವರು ತುಂಬ ಸ್ಟ್ರೈಟ್ ಫಾರ್ವರ್ಡ್ ಆಗಿ ಮಾತಾಡ್ತಾರೆ. ಇದರಿಂದ ಕೆಲವೊಮ್ಮೆ ಬೇರೆಯವರಿಗೆ ಹರ್ಟ್ ಆಗ್ಬೋದು. ನೆಕ್ಸ್ಟ್, ಇನ್ನೊಂದು ಪ್ರಮುಖವಾದ ಗುಣ ಇದೆ ಈ ಮೂಲ ನಕ್ಷತ್ರದಲ್ಲಿ. ಫಾರ್ ಎಕ್ಸಾಂಪಲ್, ಈಗ ಏನೋ ಒಂದು ಕಷ್ಟ ಬಂತು, ಕಷ್ಟ ಬಂದಾಗ ದೇವರ ಪ್ರಾರ್ಥನೆ ಮಾಡ್ತಾರೆ ಅನ್ಕೊಳ್ಳೋಣ ಮೂಲ ನಕ್ಷತ್ರದವರು. ಆ ದೇವರ ಒಂದು ಪ್ರಾರ್ಥನೆ ಮಾಡಿದಾಗ ಅವರಿಗೆ ಒಳ್ಳೇದಾಯಿತು ಅಂತಂದರೆ ಇದು ಹೇಗೆ ಕೆಲಸ ಮಾಡ್ತು, ನಾನು ಈ ಮಂತ್ರ ಪಠಣೆ ಮಾಡಿದಾಗ ನನಗೆ ಹೇಗೆ ಈ ಕಷ್ಟಗಳು ಪಾರಾಯಿತು, ಇದರ ಬಗ್ಗೆ ರಿಸರ್ಚ್ ಮಾಡಲಿಕ್ಕೆ ಇಷ್ಟಪಡ್ತಾರೆ. ಇದೇನು ಮಾಡುತ್ತೆ, ಕೆಲವೊಂದು ಸಲ ಈ ರೀತಿ ನಾವು ಮಂತ್ರ ಪಠಣೆ ಮಾಡಿ ನಮಗೆ ಒಂದು ಒಳ್ಳೆ ರಿಸಲ್ಟ್ ಸಿಕ್ಕಿದಾಗ ಇದು ಹೇಗೆ ಬಂತು ಅದನ್ನು ನಾನು ತಿಳ್ಕೊಳ್ಳೇಬೇಕು ಅನ್ನುವಂಥ ಇಂಟ್ರೆಸ್ಟ್ ಬಂದು ಈ ಜ್ಯೋತಿಷ್ಯ ಕಲಿಯುವುದಿರ್ಬೋದು, ಅಥವಾ ಈ ಅಕಲ್ಟ್ ಸೈನ್ಸ್ ಫೀಲ್ಡ್ ಇರ್ಬೋದು, ಅಥವಾ ಬೇರೆ ಬೇರೆ ದೇವರ ಪೂಜೆ ವಿಧಾನಗಳನ್ನು ತಿಳಿದುಕೊಳ್ಳುವುದಿರ್ಬೋದು, ಇದರ ಬಗ್ಗೆ ಎಲ್ಲ ಇಂಟ್ರೆಸ್ಟ್ ಬಂದು ಸಾಮಾನ್ಯವಾಗಿ ಈ ಒಂದು ಮೆಟೀರಿಯಲಿಸ್ಟಿಕ್ ವರ್ಲ್ಡಿಂದ ಸ್ಪಿರಿಚುವಲ್ ಪಾತ್ ಕಡೆಗೆ ಈ ಮೂಲ ನಕ್ಷತ್ರದವರು ಹೆಚ್ಚು ಟರ್ನ್ ಆಗ್ತಾರೆ. ಇದೇ ಇವರ ಲೈಫಲ್ಲಿ ಟರ್ನಿಂಗ್ ಪಾಯಿಂಟ್ ಆಗುವಂತಹ ಸಾಧ್ಯತೆ ಹೆಚ್ಚಾಗಿರುತ್ತೆ. ಆದ್ದರಿಂದ ಹೆಚ್ಚು ನಾವು ಗುರುಗಳನ್ನು, ಸ್ವಾಮೀಜಿಗಳಿರ್ಬೋದು, ಅಘೋರಿಗಳಿರ್ಬೋದು, ಅಥವಾ ಬೇರೆ ಯಾವುದೇ ತರಹದ ಆಧ್ಯಾತ್ಮಿಕತೆ ಅಲ್ಲಿ ಇರ್ತಕ್ಕಂತಹ ಗುರುಗಳನ್ನು ನಾವು ಹೆಚ್ಚು ಈ ಒಂದು ಮೂಲ ನಕ್ಷತ್ರದವರೇ ಜಾಸ್ತಿ ಆಗಿರ್ತಾರೆ. ಆದ್ದರಿಂದ ಇದು ಒಂದು ಮೇಜರ್ ಕಾರಣ. ಸ್ಪಿರಿಚುಯಾಲಿಟಿಯಲ್ಲಿ ಇಂಟ್ರೆಸ್ಟ್ ಬಂದರೆ ತುಂಬ ಡೀಪಾಗಿ ಹೋಗಿ ಅದರ ಬಗ್ಗೆ ಹೆಚ್ಚು ಆಸಕ್ತಿ ತೋರಿ ಅದನ್ನು ತಿಳಿದುಕೊಳ್ಳುವಂತಹ ಪ್ರಯತ್ನ ಮಾಡ್ತಾರೆ. ಮತ್ತು ಕೆಲವೊಂದು ಸಲ ಇವರಿಗೆ ಸಕ್ಸಸ್ ಸಿಕ್ಕಿದಾಗ ತುಂಬ ಈಗೋ ಮತ್ತು ಆರೋಗೆಂಟ್ ಬಿಹೇವಿಯರ್ ತೋರಿಸ್ತಾರೆ. ಅಂದರೆ ಒಂದ್ಸಲ ಇವರು ಏನಾದರೂ ಒಂದು ಒಳ್ಳೆ ಹಂತಕ್ಕೆ ಹೋದರು, ಒಳ್ಳೆ ಸಕ್ಸಸ್ ಬಂತು ಅಂತಂದರೆ ಯಾರು ಹೇಳಿದ ಮಾತು ಕೇಳಲ್ಲ, ಬೇರೆಯವರು ಏನು ಹೇಳ್ತಾರೆ ಅದನ್ನು ಯೋಚನೆನೂ ಕೂಡ ಮಾಡಲ್ಲ. ಇದು ಕೆಲವೊಂದ್ಸಲ ನಿಮಗೆ ಕೆಟ್ಟ ಹೆಸರು ಬರ್ತಕ್ಕಂಥ ಸಾಧ್ಯತೆ ಇರುತ್ತೆ. ಯಾಕಂತ ಅಂದರೆ ಈ ನಕ್ಷತ್ರವನ್ನು ಆಳ್ವಿಕೆ ಮಾಡ್ತಕ್ಕಂಥದ್ದು ಕೇತು. ಕೇತುವಿನ ಕ್ಯಾರೆಕ್ಟರೇ ಆ ರೀತಿ. ಒಂದ್ಸಲ ನಮಗೆ ಸಕ್ಸಸ್ ಬಂತು ಅಂತಂದರೆ ನಾವೇ ಎಲ್ಲ, ನಮ್ಮಿಂದನೇ ಎಲ್ಲ, ಈ ಥರ ಒಂದು ಗುಣ ಕೇತು ಕೊಟ್ಬಿಡ್ತಾನೆ, ಏನು ಮಾಡೋಕ್ಕಾಗಲ್ಲ. ಆದ್ದರಿಂದ ಒಂದು ರೀತಿ ಇವರಿಗೆ ಒಳ್ಳೆ ಸಕ್ಸಸ್ ಬಂತು ಅಂತಂದರೆ ಇವರು ಸ್ವಲ್ಪ ಡೌನ್ ಟು ಅರ್ತ್ ಅನ್ನೋದು ಇದ್ದರೆ ತುಂಬ ಒಳ್ಳೆಯದು. ಇಲ್ಲಂತಂದರೆ ನಿಮಗೆ ಕೆಟ್ಟ ಹೆಸರು ಬಂದು ನಿಮಗೆ ಒಂದು ರೀತಿ ಬೇಜಾರಾಗ್ತಕ್ಕಂತಹ ಸಾಧ್ಯತೆ ತುಂಬ ಹೆಚ್ಚಾಗಿರುತ್ತೆ. ನೆಕ್ಸ್ಟ್, ಇವರ ಲೈಫ್ ಪಾರ್ಟ್ನರ್ ಇರ್ಬೋದು ಅಥವಾ ಲವ್ ರಿಲೇಷನ್ಶಿಪ್ಪಲ್ಲಿ ಯಾರೇ ಇರ್ಬೋದು, ಅವರ ಬಗ್ಗೆ ಓವರ್ ಆಗಿ ಕೇರ್ ಮಾಡುವಂತಹ ಕ್ಯಾರೆಕ್ಟರ್ ಮೂಲ ನಕ್ಷತ್ರದವರಲ್ಲಿ ಜಾಸ್ತಿ ಇರುತ್ತೆ. ಅಂದರೆ ಇವರು ತುಂಬ ಕೇರ್ ಮಾಡುವುದು, ಅವರು ಎಲ್ಲೆಲ್ಲಿ ಹೋಗ್ತಾರೆ ಅದರ ಬಗ್ಗೆ ಎಲ್ಲ ಹೆಚ್ಚು ಗಮನ ಕೊಡುವುದು, ಮತ್ತು ಎಲ್ಲೇ ಹೋದರೂ ಇವರು ಜೊತೆಲೇ ಹೋಗುವುದು, ಈ ಥರ ಎಲ್ಲ ತುಂಬ ಓವರ್ ಕೇರಿಂಗ್ನೆಸ್, ಪೊಸೆಸಿವ್ನೆಸ್ ಮೂಲ ನಕ್ಷತ್ರದಲ್ಲಿ ಜಾಸ್ತಿ ಇರುತ್ತೆ. ಇದು ಕೆಲವೊಂದ್ಸಲ ತೊಂದರೆಗಳಾಗಿ ನಿಮ್ಮ ರಿಲೇಷನ್ಶಿಪ್ಪಲ್ಲಿ ಪ್ರಾಬ್ಲಮ್ ಬರುತ್ತೆ. ಅಂದರೆ ಮದುವೆ ಆದಮೇಲೆ ಗಂಡ ಹೆಂಡತಿ ನಡುವೆ ಇರ್ಬೋದು ಅಥವಾ ಲವ್ ಮಾಡ್ತಿರ್ಬೇಕಾದ್ರೆ ಲವ್ ಫೇಲ್ಯೂರ್ ಆಗೋದಿರ್ಬೋದು. ಇದೇ ಪ್ರಮುಖವಾದಂತಹ ಕಾರಣ. ಆದ್ದರಿಂದ ನೀವು ಸ್ವಲ್ಪ ಓವರ್ ಕೇರಿಂಗ್ ಬಗ್ಗೆ ಗಮನ ಕೊಟ್ಟು ಸ್ವಲ್ಪ ಫ್ರೀ ಆಗಿರುವುದಕ್ಕೆ ಬಿಟ್ಟರೆ ಒಳ್ಳೆಯದು. ಇಲ್ಲ ಅಂತಂದರೆ ನಿಮ್ಮ ರಿಲೇಷನ್ಶಿಪ್ಪಲ್ಲಿ, ಪರ್ಸ್ನಲ್ ಲೈಫಲ್ಲಿ ತೊಂದರೆ ಆಗೋದು ಗ್ಯಾರಂಟಿ. ಇದೇ ಒಂದು ಮೇಜರ್ ಕಾರಣ ಓವರ್ ಕೇರಿಂಗ್ ನೇಚರ್ ಮತ್ತು ಪೊಸೆಸಿವ್ನೆಸ್ ಇಂದಾನೇ ಮೂಲ ನಕ್ಷತ್ರದವರಿಗೆ ಲವ್ ಫೇಲ್ಯೂರ್ ಆಗೋದು, ರಿಲೇಷನ್ಶಿಪ್ ಬ್ರೇಕ್ ಆಗೋದು. ಅದರ ಬಗ್ಗೆ ಸ್ವಲ್ಪ ಗಮನ ಕೊಟ್ಟರೆ ಒಳ್ಳೆಯದು. ತುಂಬ ಕಂಟ್ರೋಲ್ ಮಾಡಲಿಕ್ಕೆ ಹೋಗಬೇಡಿ. ಇನ್ನು ಮೂಲ ನಕ್ಷತ್ರದ ಜಾತಕ ಬಂದರೆ ಮದುವೆ ಸಂಬಂಧಕ್ಕೆ ಜನ ತುಂಬ ನೆಗೆಟಿವ್ ಆಗಿ ನೋಡ್ತಾರೆ. ಆ್ಯಕ್ಚುಲಿ ಯಾವುದೇ ನಕ್ಷತ್ರದಲ್ಲಿ ಹುಟ್ಟಿದ್ರೂ ಜಾತಕದಲ್ಲಿ ಕೆಲವು ಗ್ರಹಗಳು ಕೆಲವು ಸ್ಥಾನದಲ್ಲಿ ಮೂಲ ನಕ್ಷತ್ರದಲ್ಲಿ ಬಂದರೆ ಖಂಡಿತವಾಗ್ಲೂ ನಮಗೆ ಮ್ಯಾರಿಡ್ ಲೈಫಲ್ಲಿ ಪ್ರಾಬ್ಲಮ್ ತರುತ್ತೆ, ಲವ್ ಫೇಲ್ಯೂರ್ ಮಾಡಿಸುತ್ತೆ. ಆಧ್ಯಾತ್ಮದ ಕಡೆಗೆ ಹೋಗುವಂಥ ಮನಸ್ಸು ಕೆಲವು ಗ್ರಹಗಳು ಮೂಲ ನಕ್ಷತ್ರದಲ್ಲಿ ಬಂದಾಗ ಖಂಡಿತವಾಗ್ಲೂ ಅದು ನಮಗೆ ಕೊಟ್ಟೆ ಕೊಡುತ್ತೆ. ನೀವು ಯಾವುದೇ ನಕ್ಷತ್ರದಲ್ಲಿ ಜನಿಸಿದ್ರೂ ಅದು ಬಂದೇ ಬರುತ್ತೆ. ಮೂಲ ನಕ್ಷತ್ರಕ್ಕೆ ಆ್ಯಕ್ಚುಲಿ ಈ ಒಂದು ನೆಗೆಟಿವ್ ರಿಸಲ್ಟ್ಸ್ ಇರುತ್ತೆ ಲವ್ ಬಗ್ಗೆ, ಮದುವೆ ಬಗ್ಗೆ. ಆದರೆ ಮೂಲ ನಕ್ಷತ್ರದಲ್ಲಿ ಜನಿಸಿದವರಿಗೆ ಎಲ್ರಿಗೂ ಇರಲ್ಲ, ಆ ನಕ್ಷತ್ರಕ್ಕೆ ಇದೆ. ಆ ನಕ್ಷತ್ರದಲ್ಲಿ ಬೇರೆ ಪ್ಲಾನೆಟ್ಸ್ಗಳು ಬರುತ್ತೆ ಅಲ್ವಾ. ಜಾತಕದಲ್ಲಿ ತುಂಬಾ ಜನರಿಗೆ ಮೂಲ ನಕ್ಷತ್ರದಲ್ಲಿ ಪ್ಲಾನೆಟ್ಸ್ ಬಂದಿರುತ್ತೆ. ಆ ನಕ್ಷತ್ರದಲ್ಲಿ ಜನಿಸಿದವರಿಗೆ ಎಲ್ಲ ಒಂದು ಇವರನ್ನು ಮದುವೆ ಆದರೆ ಕೆಟ್ಟದಾಗುತ್ತೆ, ಅದು ತಪ್ಪು ಕಲ್ಪನೆ. ನೆಕ್ಸ್ಟ್, ಇನ್ನು ಇವರಿಗೆ ಗುರುವಿನ ಆಶೀರ್ವಾದ ಜಾಸ್ತಿ ಸಿಗುತ್ತೆ. ಯಾಕಂದ್ರೆ ಈ ನಕ್ಷತ್ರ ಸೇರ್ತಕ್ಕಂಥದ್ದು ಧನುರಾಶಿಗೆ. ಧನುರಾಶಿ ಅನ್ನೋದು ಗುರುವಿನ ಮೂಲ ತ್ರಿಕೋನ ಸ್ಥಾನ. ಇವರಿಗೆ ಒಬ್ಬ ಒಳ್ಳೆಯ ಗುರು ಸಿಕ್ಕರೆ ಖಂಡಿತವಾಗ್ಲೂ ಒಂದು ಉನ್ನತ ಹಂತಕ್ಕೆ ತಲುಪೋದ್ರಲ್ಲಿ ಯಾವುದೇ ತರಹದ ಅನುಮಾನ ಇಲ್ಲ. ಇವರ ಜಾತಕದಲ್ಲಿ ಗುರುಗ್ರಹದ ಪ್ಲೇಸ್ಮೆಂಟ್ ಒಳ್ಳೆ ಸ್ಥಾನದಲ್ಲಿ ಇದ್ರೆ ಗುರು ಮತ್ತೆ ಕೇತು ಖಂಡಿತವಾಗ್ಲೂ ಇವರಿಗೆ ಒಬ್ಬ ಒಳ್ಳೆಯ ಮಾರ್ಗದರ್ಶಕ ಸಿಗ್ತಾರೆ. ಆದ್ದರಿಂದ ಇವರಿಗೆ ಏನಾದರೂ ಒಂದು ಗೊತ್ತಾಗ್ತಾ ಇಲ್ಲ ಅಥವಾ ಏನು ಮಾಡಬೇಕು ಅಂತ ತಿಳಿತಾ ಇಲ್ಲ, ಏನಾದರೂ ಕಷ್ಟದ ಸಿಚುವೇಶನಲ್ಲಿ ಇದ್ದರೆ ಖಂಡಿತವಾಗ್ಲೂ ಯಾರಾದರೂ ಒಬ್ಬ ಒಳ್ಳೆಯ ಮಾರ್ಗದರ್ಶಕ ಸಿಕ್ಕಿ ಅದರಿಂದ ಇವರು ಪಾರಾಗುವಂತಹ ಅಥವಾ ಅದರಿಂದ ಹೊರಗಡೆ ಬರುವಂತಹ ಎಲ್ಲ ಸಾಧ್ಯತೆ ಇರುತ್ತೆ. ಆದ್ದರಿಂದ ಈ ನಕ್ಷತ್ರಕ್ಕೆ ಗುರುವಿನ ಆಶೀರ್ವಾದ ಯಾವಾಗಲೂ ಇರುತ್ತೆ ಅಂತ ಹೇಳಬಹುದು. ನೆಕ್ಸ್ಟ್, ಇವರಿಗೂ ಕೂಡ ತುಂಬಾ ಒಂದು ಇಂಪಲ್ಸಿವ್ ನೇಚರ್ ಇರುತ್ತೆ. ಇವರು ಕೂಡ ಕುದುರೆ ತರ ಓಡ್ತಾ ಇರ್ತಾರೆ. ಅಂದ್ರೆ ಏನಾದರೂ ಒಂದು ಕೆಲಸ ತಗೊಂಡ್ರೆ ಅಥವಾ ಇವರು ಏನಾದರೂ ಒಂದು ಮಾಡಲೇಬೇಕು ನಾನು ಅನ್ನುವಂಥ ಛಲ ಏನಾದರೂ ಬಂದ್ರೆ ಅದನ್ನು ಯಾರ ಕೈಯಲ್ಲೂ ನಿಲ್ಸಕ್ಕಾಗಲ್ಲ. ಯಾಕಂತಂದ್ರೆ ಈ ನಕ್ಷತ್ರವನ್ನು ಆಳ್ವಿಕೆ ಮಾಡ್ತಕ್ಕಂಥದ್ದು ಕೇತು. ಅಶ್ವಿನಿ ನಕ್ಷತ್ರ ಕೂಡ ಇದೇ ಥರ, ಮಕ ನಕ್ಷತ್ರನೂ ಇದೇ ಥರ, ಮತ್ತೆ ಮೂಲ ನಕ್ಷತ್ರದಲ್ಲೂ ಕೂಡ ಇದೇ ಒಂದು ನೇಚರ್ ಕ್ಯಾರಿ ಆಗಿದೆ. ಆದ್ದರಿಂದ ಇವರಿಗೂ ಕೂಡ ಏನಾದರೂ ಮನಸ್ಸಿಗೆ ಬಂದು ನಾನಿದನ್ನು ಮಾಡಲೇಬೇಕು ಅಂತ ನಿಂತರೆ ಯಾರ ಕೈಯಲ್ಲೂ ಇವರನ್ನು ತಡೆಯುವುದಕ್ಕೆ ಆಗಲ್ಲ. ಅಶ್ವಿನಿ ನಕ್ಷತ್ರ ನಾವು ಏನು ಮಾಡಬೇಕು ಅನ್ನೋದನ್ನು ತಿಳಿಸಿಕೊಡುತ್ತೆ. ಮಖ ನಕ್ಷತ್ರ ನಾವು ಹೇಗೆ ಅಚೀವ್ ಮಾಡಬೇಕು ಅನ್ನೋದನ್ನು ತಿಳಿಸಿಕೊಡುತ್ತೆ. ಈ ಮೂಲ ನಕ್ಷತ್ರ ಅದರ ರಿಸಲ್ಟ್ ಏನು, ನಮ್ಮ ಕೆಲಸದ ಫಲ ನಮಗೆ ಎಷ್ಟು ಸಿಗುತ್ತೆ ಅನ್ನೋದನ್ನು ತಿಳಿಸಿಕೊಡುವಂಥದ್ದು ಈ ಒಂದು ಮೂಲ ನಕ್ಷತ್ರ. ಆದ್ದರಿಂದ ಇವರು ಕೂಡ ಏನಾದರೂ ಸಾಧಿಸಬೇಕು ಅಂತ ಬಂದರೆ ಮನಸ್ಸಲ್ಲಿ ಅದನ್ನು ಯಾವುದೇ ತರಹದ ಮೈಂಡ್ ಡೈವರ್ಷನ್ ಇಲ್ಲದೇ ಆ ಕೆಲಸನ ಪೂರ್ಣಗೊಳಿಸುವಲ್ಲಿ ಯಶಸ್ವಿ ಆಗ್ತಾರೆ ಅಂತಲೇ ಹೇಳ್ಬಹುದು. ನೆಕ್ಸ್ಟ್, ಈ ನಕ್ಷತ್ರದವರಿಗೆ ಯಾವುದೇ ಗುಟ್ಟನ್ನು ರಟ್ಟು ಮಾಡ್ತಕ್ಕಂಥ ಸಾಮರ್ಥ್ಯ ಹೆಚ್ಚು. ಯಾವುದೇ ಸೀಕ್ರೆಟ್ಸ್ ಆಗಿರಲಿ ಕೆದಕ್ತಾರೆ, ರಿಸರ್ಚ್ ಮಾಡ್ತಾರೆ. ಫ್ಯಾಮಿಲಿದೇ ಆಗಿರ್ಬೋದು, ದೇಶದೇ ಆಗಿರ್ಬೋದು, ಮತ್ತೊಂದು ಆಗಿರ್ಬೋದು, ಏನೇ ಸಮಸ್ಯೆ ಅಡಗಿದ್ರೂ ಕೂಡ ಸೊಲ್ಯೂಷನ್ ಕಂಡು ಹಿಡಿತಕ್ಕಂತಹ ಸ್ವಭಾವ. ಇದು ಈ ಥರ ಆಗಿರ್ಬೋದು, ಈ ಥರ ಆಗಿದೆ, ಹಿಂಗಾಗುತ್ತೆ, ಸೊ ಈ ಥರ ಹೇಳುವಂಥ ಸ್ಪೆಷಲ್ ಕ್ವಾಲಿಟಿ ಈ ನಕ್ಷತ್ರದವರಲ್ಲಿ ಇರುತ್ತೆ. ಈ ಮೂಲ ನಕ್ಷತ್ರದವರಲ್ಲಿ ಜ್ಞಾನ ಇರುತ್ತೆ, ಕಾಮನ್ ಸೆನ್ಸ್ ಇರುತ್ತೆ. ತಮ್ಮ ಜೀವನದಲ್ಲಿ ಯಾವುದೇ ವಿಷಯವನ್ನು ಬೇರು ಮಟ್ಟಕ್ಕೆ ಹೋಗಿ ಅರ್ಥ ಮಾಡಿಕೊಳ್ಳುವಂಥ ಶಕ್ತಿ ಇರುತ್ತೆ. ಬಟ್ ಸ್ವಲ್ಪ ಸೋಮಾರಿತನ ಇರುತ್ತೆ. ನೆಕ್ಸ್ಟ್, ಈ ನಕ್ಷತ್ರದವರಿಗೆ ಬ್ರದರ್ಸ್ ಮತ್ತು ಸಿಸ್ಟರ್ಸಲ್ಲಿ ಅಭಿಮಾನ ಇರುತ್ತೆ, ಲವ್ ಇರುತ್ತೆ, ಕೇರ್ ಇರುತ್ತೆ. ಇನ್ನು ಕೆಲವೊಬ್ಬರಿಗೆ ತಂದೆ ತಾಯಿ ಜೊತೆ ಸಾಮರಸ್ಯ ಕಡಿಮೆ ಇರುತ್ತೆ. ಇನ್ನು ಕೆಲವರಿಗೆ ಕುಟುಂಬದಿಂದ ಅಥವಾ ತಾಯ್ನಾಡಿನಿಂದ ಬೇರ್ಪಡುವಂತಹ ಸಿಚುವೇಶನ್ ಕೂಡ ಬರುತ್ತೆ. ಈ ನಕ್ಷತ್ರದವರು ಗಣಪತಿಯ ಆರಾಧನೆ ಮಾಡುವುದು ಅತ್ಯಂತ ಉತ್ತಮ. ಇದಿಷ್ಟು ಮೂಲ ನಕ್ಷತ್ರದ ಕಾಮನ್ ಕ್ಯಾರೆಕ್ಟರಿಸ್ಟಿಕ್ಸ್. ಇನ್ನು ಜಾತಕದಲ್ಲಿ ಗ್ರಹಗಳ ಪ್ಲೇಸ್ಮೆಂಟ್ ಮೇಲೆ ಕ್ಯಾರೆಕ್ಟರ್ಸ್ ವೇರಿ ಆಗ್ಬೋದು. ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ಟಾಪಿಕ್ ಬಗ್ಗೆ ನೋಡುವ. ಎಲ್ರಿಗೂ ಒಳ್ಳೆಯದಾಗಲಿ.